ಸಾರಭೂತವಾದ ಅಂಶ ಆ ಐದೇ ಪದ್ಯದಲ್ಲಿ ಅಡಕವಾದದ್ದನ್ನ ನಾವು ನಿನ್ನೆ ನೋಡಿದ್ದೆವು. ಪರಾಶರರು ಮತ್ತೆ ಹೀಗೆ ಪ್ರಹ್ಲಾದ ತನ್ಮಯತೆಯಿಂದ ಭಗವಂತನನ್ನು ಸ್ತುತಿಸ್ತಾ ಇರುವಾಗ ಪೀತಾಂಬರಧಾರಿಯಾಗಿ ನಾರಾಯಣ ಅವನ ಮುಂದೆ ಆವಿರ್ಭವಿಸಿದ. ತಸ್ಯ ತಚ್ಚೇತಸೋ ದೇವ ಸ್ತುತಿಮಿತ್ತಂ ಪ್ರಕುರ್ವತ ಆವಿರ್ಬಭೂವ ಭಗವಾನ್ ಪೀತಾಂಬರಧರೋ ಹರಿ. ತನ್ಮಯನಾಗಿ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಭಗವಂತನನ್ನ ಹೊರತುಪಡಿಸಿದ ಬದುಕು ನನಗೆ ಬೇಡ ಅನ್ನುವ ನಿಟ್ಟಿನಲ್ಲಿರುವ ಎಚ್ಚರದ ಪ್ರಹ್ಲಾದನ ಸ್ತುತಿಯನ್ನ ಕೇಳಿ ಭಗವಂತ ಅತ್ಯಂತ ಮೆಚ್ಚಿ ಅವನ ಕಣ್ಣ ಮುಂದೆ ಕಾಣಿಸಿಕೊಂಡ. ಸಸಂಭ್ರಮಸ್ತಮಾಲೋಕ್ಯ ಸಮುತ್ಥಾಯ ಕುಲಾಕ್ಷರಂ ನಮೋ ವಿಷ್ಣವೇ ಇತ್ಯೇತತ್ ವ್ಯಾಜಹಾರ ಸಕೃದ್ವಿಜ. ಪ್ರಹ್ಲಾದನಿಗೆ ದೇವರ ಎದುರುಗಡೆ ನಿಂತಾಗ ಏನ್ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಪೂರ್ಣ ಮೌನಕ್ಕೆ ಶರಣಾದ. ಕ್ಷಣಕಾಲ ಆಲೋಚಿಸಿ, ಓ ಭಗವಂತನೇ, ವಿಷ್ಣವೇ ನಮಃ ವಿಷ್ಣವೇ ನಮಃ ಅಂತ ಕೈ ಎತ್ತಿ ಜೋರಾಗಿ ಕೂಗಿಕೊಂಡ ಅಂತ. ಅಷ್ಟೇ ಅಷ್ಟೇ ಹೇಳಲಿಕ್ಕಾದದ್ದು ಅವನಿಗೆ ದೇವರ ಎದುರುಗಡೆ ಬಂದಾಗ. ಅದಕ್ಕಿಂತ ಹೆಚ್ಚಿನದನ್ನೇನು ಹೇಳಲಿಕ್ಕಾಗ್ಲಿಲ್ಲ. ಯಾಕಂದ್ರೆ ದೇವರು ಅಷ್ಟು ಅದ್ಭುತವಾದ ತನ್ನ ರೂಪದಿಂದ ಅವನ ಮೈ ಮನಸ್ಸುಗಳನ್ನ ಬಡಿದಬ್ಬಿಸಿ ಮೂಕನನ್ನಾಗಿಸಿ ಬಿಟ್ಟಿದ್ರು ತನ್ನ ಇರುವಿಕೆಯಿಂದ, ತನ್ನ ವರ್ತನೆಯಿಂದ. ಹಾಗಾಗಿ ಸಸಂಭ್ರಮ ಸ್ತಮಾಲೋಕ್ಯ ಸಮುತ್ಥಾಯಾಕುಲಾಕ್ಷರಂ ನಮೋ ವಿಷ್ಣವೇ ನಮೋ ವಿಷ್ಣವೇ ಇತ್ಯೇತತ್ ವ್ಯಾಜಹಾರ ಅಸಕೃತ್. ಸಕೃತ್ ಅಂದ್ರೆ ಒಂದು ಬಾರಿ, ಅಸಕೃತ್ ಅಂತಂದ್ರೆ ಹಲವು ಬಾರಿ. ಬರೀ ಅಷ್ಟೇ ಹೇಳಲಿಕ್ಕಾಯ್ತಂತ ಅವನಿಗೆ. ಅದಕ್ಕಿಂತ ಹೆಚ್ಚಿನದನ್ನ ಹೇಳಿ ದೇವರನ್ನ ಮೆಚ್ಚಿಸ್ಲಿಕ್ಕೆ ಬೇಕಿರುವ ಶಬ್ದಗಳನ್ನು ಹೇಳಲಿಕ್ಕಾಗ್ಲಿಲ್ಲ. ಎಲೈ ಮೈತ್ರೇಯನೇ, ಪ್ರಹ್ಲಾದನ ಈ ಮೈಮರೆತು ಆಡಿದ ವಿಷ್ಣವೇ ನಮಃ ವಿಷ್ಣವೇ ನಮಃ ವಿಷ್ಣವೇ ನಮಃ ಅನ್ನೋದರ ಬಗ್ಗೆ ಉಪನಿಷತ್ತಿನಲ್ಲೂ ಬಹಳ ವಿಶಿಷ್ಟವಾದ ಒಂದು ಉಪಾಸನೆಯ ಮುಖ ಇದೆ. ಈ ಹರಯೇ ನಮಃ ವಿಷ್ಣವೇ ನಮಃ ಅತ್ಯಂತ ಅಪೂರ್ವವಾದ ಉದ್ಗಾರಗಳು ಬದುಕಿಗೆ ರಕ್ಷಣೆ ನೀಡುವಂಥವುಗಳು ಅಂತ ಅಲ್ಲಿಯೂ ಅದರ ವಿವರಣೆ ಇದೆ. ಪ್ರಹ್ಲಾದ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಮನಸ್ಸು ಹದ್ದುಬಸ್ತಿಗೆ ಬಂತು. ಆಗ ಮತ್ತೆ ಪ್ರಾರ್ಥಿಸಿದಂತೆ, ದೇವದೇವ ಪ್ರಸನ್ನೋಸಿ ಪ್ರಸಾದಂ ಕುರು ಕೇಶವ ಅವಲೋಕನದಾನೇನ ಭೂಯೋ ಮಾಂ ಪಾಲಯಾವ್ಯಯ. ಓ ದೇವತೆಗಳಿಗೂ ಒಡೆಯನಾದಂತಹ ದೇವನೇ, ನನ್ನ ಮೇಲೆ ಕರುಣೆ ತೋರಿ ನೀನು ನಿನ್ನನ್ನ ನೀನು ತೋರಿದೆ ನನಗೆ. ಓ ಕೇಶವ, ಮಾಂ ಅನುಗ್ರಹಾಣ, ಪ್ರಸನ್ನನಾಗಿದ್ದಿ ನೀನು, ನಗುಮೊಗದವನಾಗಿ ನನ್ನೆಡೆಗೆ ಪ್ರಸಾದವನ್ನ ಬೀರುವ ಮನಸ್ಸಿನವನಾಗಿ ನಿಂತಿರುವೆ. ನನ್ನಲ್ಲಿ ಮತ್ತಷ್ಟು ಮತ್ತಷ್ಟು ಪ್ರೀತಿಯನ್ನ ತೋರು, ಮುಂದೆಯೂ ನಿನ್ನ ಈ ದರ್ಶನದ ಭಾಗ್ಯವನ್ನ ಕರುಣಿಸು. ಭೂಯೋ ಮಾಂ ಪಾಲಯ, ಮತ್ತೆ ಮತ್ತೆ ನನ್ನನ್ನ ಪಾಲಿಸು. ವ್ಯಯ, ಅವ್ಯಯ ಅಂದ್ರೆ ವಿಕಾರ ಇಲ್ಲದವನು, ಕೊರತೆ ಇಲ್ಲದವನು, ದೋಷ ಇಲ್ಲದವನು, ಖರ್ಚಾಗದ ಗುಣಗಳವನು, ಪರಿಪೂರ್ಣವಾದ ಸ್ಥಿತಿಯವನು. ಈ ಸ್ಥಿತಿಯಲ್ಲಿರುವ ಓ ಭಗವಂತನೇ, ನಿನ್ನ ದರ್ಶನದ ಭಾಗ್ಯವನ್ನ ಅವಲೋಕನ ದಾನೇನ, ನಿನ್ನನ್ನ ಮತ್ತೆ ಮತ್ತೆ ನೋಡುವ ಶಕ್ತಿಯನ್ನ ನನಗೆ ನಿರಂತರ ಕೊಡ್ತಾ ಇರು. ಪ್ರಸಾದಂ ಕುರು, ನನ್ನ ವಿಷಯದಲ್ಲಿ ಪ್ರಸನ್ನನಾಗು. ಪ್ರಸನ್ನನಾಗಿರುವ ನೀನು ಪ್ರಸನ್ನನಾಗಿದ್ದೀಯಾದ್ರಿಂದ ನನ್ನಲ್ಲಿ ಪ್ರಸಾದ ಕೊಡು, ನನ್ನಲ್ಲಿ ಪ್ರಸನ್ನತೆಯನ್ನು ತೋರು. ಶ್ರೀ ಭಗವಾನುವಾಚ ಕುರುವತಸ್ತೆ ಪ್ರಸನ್ನೋಹಂ ಭಕ್ತಿಮವ್ಯಭಿಚಾರಿಣೀಂ ಯಥಾಭಿಲಭಿಷೋ ಲಭಿತೋ ಮತ್ತಃ ಪ್ರಹ್ಲಾದ ವ್ರಿಯತಾಂ ವರ. ತೇ ಅಹಂ ಪ್ರಸನ್ನಃ, ನಿನ್ನ ನುಡಿಗಳಿಗೆ ಭಕ್ತಿಯಿಂದ ಮಾಡಿದ ಪ್ರಾರ್ಥನೆಗೆ ನಾನು ಪ್ರಸನ್ನನಾಗಿದ್ದೇನೆ. ಎಂಥ ಭಕ್ತಿ ಅಂದ್ರೆ ಅವ್ಯಭಿಚಾರಿಣೀಂ, ಮಧ್ಯದಲ್ಲಿ ಅದು ಘಾಸಿ ಆಗ್ಲಿಲ್ಲ, ಬೇರೆ ಕಡೆಗೆ ವಾಲಲಿಲ್ಲ. ಇವನಿಂದ ಆಗುತ್ತೋ ಇಲ್ವೋ, ಅಯ್ಯೋ ಈ ದೇವರಲ್ದಿದ್ರೆ ಇನ್ನೊಬ್ರು ದೇವರನ್ನ ಕೇಳೋಣ ಅಥವಾ ಇನ್ನೊಬ್ರು ದೇವತೆಗಳನ್ನ, ಅವರ ಪ್ರಕಾರ ಹಾಗೆ ಅಲ್ವಾ. ಇವು ಈ ಸಾಮಾನ್ಯ ಇವತ್ತಿನ ಲೋಕದ ಜನ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಅಲ್ಲಿ ಸರಿಯಾಗಿ ಅವರಿಗೆ ಬೇಕಾದ್ದು ಸಿದ್ಧಿಸ್ಲಿಲ್ಲ ಅಂದ್ರೆ ನಾಳೆ ಮತ್ತೊಂದು ದೇವಸ್ಥಾನ, ನಾಳಿದ್ ಮತ್ತೊಂದು ದೇವಸ್ಥಾನ, ಯಾವ ದೇವರಾದ್ರೂ ಸರಿ ಪರಿಹಾರ ಆದ್ರೆ ಸಾಕು ಅಂತ ಹೊರತು ನಿಷ್ಠೆ ಬೇಕಿಲ್ಲ, ದೇವರ ಬಗೆಗಿನ ಸರಿಯಾದ ತಿಳಿವು ಬೇಕಿಲ್ಲ. ಆದ್ರೆ ನಿನ್ನ ಭಕ್ತಿ ಅವ್ಯಭಿಚಾರಿಣಿ. ಯಾವುದೇ ದೇವರನ್ನ ದೇವತೆಗಳನ್ನ ಪ್ರಾರ್ಥಿಸಿದ್ರೂ ಆ ದೇವತೆಗಳ ಒಳಗಿರುವಂತಹ ಪರಮ ಚೈತನ್ಯ ಪರಮಾತ್ಮ ನೀನೊಬ್ಬನೇ ಅನ್ನುವ ಎಚ್ಚರ ಇದ್ದಾಗ ಅದು ಅವ್ಯಭಿಚಾರಿಣಿ ಭಕ್ತಿ. ಬೇರೆ ದೇವತೆಗಳನ್ನ ಪ್ರೀತಿಸಬಾರದು ಅಂತ ಹೇಳಲಿಲ್ಲ. ಬೇರೆ ದೇವತೆಗಳಲ್ಲಿ ನೆಲೆಸಿರುವ ಭಗವಂತನ ಅಂತರ್ಯಾಮಿ ರೂಪವನ್ನು ಚಿಂತಿಸಿ ಅದೇ ರೀತಿಯಾಗಿ ಆಯಾ ಸ್ಥಾನಕ್ಕೆ ತಕ್ಕಂತೆ ಗೌರವ ಸಲ್ಲಿಕೆ ಮಾಡ್ತಾ ಯಾರು ಪ್ರಾರ್ಥಿಸ್ತಾನೋ ಅವನು ಶುದ್ಧವಾದ ಭಕ್ತಿಯನ್ನು ಹೊಂದಿದ್ದಾನೆ ಅಂತ ಅರ್ಥ. ಇಡೀ ಜಗತ್ತಿನ ಉಳಿದ ದೇವತೆಗಳ ದೊಡ್ಡ ಗುಂಪು ಅನ್ನೋದು ಭಗವಂತನ ಪರಿವಾರ.
ಆ ಪರಿವಾರ ಸಹಿತನಾಗಿ ಸಶ್ರೀಕಾಯ ಸಪರಿವಾರಾಯ ಸವಾಹನಾಯ ಸಾಯುಧಾಯ ಸಾಂಗಾಯ ವಿಷ್ಣವೇ ತುಭ್ಯಂ ನಮಃ ಅನ್ನುವ ಎಚ್ಚರದೊಂದಿಗೆ ಅವನು ಪ್ರಾರ್ಥನೆಯನ್ನು ಮಾಡ್ತಿದ್ದ. ಯಥಾಭಿಲಷಿತೋ ಮತ್ತಃ ಪ್ರಹ್ಲಾದ ವ್ರಿಯತಾಂವರ. ಓ ಪ್ರಹ್ಲಾದನೇ, ಇದು ಇನ್ನು ನರಸಿಂಹನ ರೂಪದಿಂದ ಭಗವಂತ ಕಂಬದಿಂದ ಬಂದಾಗ ಅಲ್ಲ ಇದು, ಅದಕ್ಕಿಂತ ಪೂರ್ವದಲ್ಲೇ ಪ್ರಹ್ಲಾದ ಭಗವಂತನನ್ನ ಕಂಡಿದ್ದಾನೆ. ಪ್ರಹ್ಲಾದನನ್ನ ಕುರಿತು ಭಗವಂತ ಹೀಗೆ ಅವನನ್ನ ವರ ಬೇಡು ಅಂತ ಕೇಳಿದ್ದಾನೆ. ಪ್ರಹ್ಲಾದ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನೀನು ಬಯಸಿದ ವರವನ್ನ ಕೇಳು, ನೀಡುವೆ ಅಂತ ಅಂದ. ಆಗ ನಿನಗೇನ್ ಕೇಳ್ಬೇಕು ಗೊತ್ತಾಗ್ಲಿಲ್ಲ. ಕಣ್ಣು ಮುಚ್ಚಿ ಭಗವಂತನನ್ನೇ ನೆನೆದು ಪ್ರಹ್ಲಾದ ಉವಾಚ ನಾಥಯೋನಿ ಸಹಸ್ರೇಶು ಯೇಷು ಯೇಷು ವ್ರಜಾಮ್ಯಹಂ ತೇಷು ತೇಷು ಅಚ್ಯುತಾ ಭಕ್ತಿ ಅಚ್ಯುತಾ ಸುಸದಾ ತ್ವಯಿ ಯಾ ಪ್ರೀತಿರ ವಿವೇಕಾನಾಂ ವಿಶೇಷವನಪಾಯಿನಿ ತ್ವಾಮನುಸ್ಮರತಃ ಸಾ ಮೇ ಹೃದಯಾನ್ನಾಪಸರ್ಪತು. ಬಹುಶಃ ನಮ್ಮ ಪ್ರಾರ್ಥನೆ ಆಗ್ಬೇಕಾದ ಮಾತು ಇದು. ದೇವರ ಹತ್ರ ನಾವು ನಿರಂತರ ಕೇಳಿಕೊಳ್ಳಬೇಕಾದ ಮಾತು, ತುಂಬಾ ಸುಂದರವಾದ ಮಾತು. ಭಾಗವತದಲ್ಲಿ ಒಂದು ರೀತಿಯಾದ ಪ್ರಾರ್ಥನೆ ಬಂದಿದ್ರೆ ಇಲ್ಲಿ ಪ್ರಹ್ಲಾದ ನಮ್ಮ ಪ್ರಾರ್ಥನೆಯನ್ನ ಭಗವಂತನ ಬಳಿ ಮಾಡ್ತಾ ಇದ್ದಾನೆ. ನಾಥ ಯೋನಿ ಸಹಸ್ರೇಶು, ಯಾವ ಯಾವ ಶರೀರದಲ್ಲಿ ನಾನು ಹುಟ್ಟಿ ಬರ್ತೇನೋ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ನಿನ್ನ ಭಕ್ತಿಗೆ ಚ್ಯುತಿ ಇಲ್ಲದೆ ಇರಲಿ, ನಿನ್ನ ಭಕ್ತಿಯ ಬಗ್ಗೆ ಅಚ್ಯುತವಾದ ಭಕ್ತಿ ಬರಲಿ, ನಿನ್ನ ಭಕ್ತಿಗೆ ನನಗೆ ಮಧ್ಯದಲ್ಲಿ ತಡೆ ಬರಬಾರದು. ಯೇಷು ಯೇಷು ವ್ರಜಾಮ್ಯಹಂ, ಯಾವ ಯಾವ ಶರೀರಕ್ಕೆ ಪ್ರವೇಶಿಸ್ತೇನೋ, ಎಷ್ಟು ಸಾವಿರಾರು ಶರೀರಕ್ಕೆ ಪ್ರವೇಶಿಸಿದ್ರೂ ಸರಿ, ನಿನ್ನಿಂದ ನನ್ನ ಮನಸ್ಸು ದೂರ ಆಗಬಾರದು, ನಿನ್ನನ್ನು ಹೊರತುಪಡಿಸಿದ ಆಲೋಚನೆಗಳು ನನ್ನಲ್ಲಿ ಹುಟ್ಟಬಾರದು. ನಾನು ಪ್ರಾಣಿ ಶರೀರದಲ್ಲಿ ಹೋದ್ರೂ ಅದು ನಿನ್ನ ನೆನಪು ನನಗೆ ಹುಟ್ಟಬೇಕು. ಆ ರೀತಿ ನನ್ನನ್ನು ಅನುಗ್ರಹಿಸು. ತೇಷು ತೇಷು ಅಚ್ಯುತಾ ಭಕ್ತಿ, ಅಲ್ಲಲ್ಲಿದ್ದಾಗಲೆಲ್ಲ ನಿನ್ನ ಬಗೆಗೆ ತಡೆಯೊಡ್ಡದ ಭಕ್ತಿ ನನ್ನಲ್ಲಿ ಉಮ್ಮಳಿಸಲಿ. ನಿನ್ನ ಹೊರತು ಪೊರೆವವರಾರಿಲ್ಲ ಎನ್ನುವ ಎಚ್ಚರ ನನಗೆ ಸದಾ ಇರಲಿ. ಅಚ್ಯುತಾಸು ಸದಾ ತ್ವಯಿ, ಎಂದೂ ಕೂಡ ಬಿಟ್ಟು ಹೋಗದ ಭಕ್ತಿಯನ್ನ ನನಗೆ ಕೊಡು ದೇವಾ. ಯಾ ಪ್ರೀತಿ ರವಿವೇಕಾನ ವಿಷಯೇಶ್ವನಪಾಯಿನಿ, ತಿಳುವಳಿಕೆ ಇಲ್ಲದ ಅವಿವೇಕಿಗಳು ವಿಷಯದ ಸುಖದಲ್ಲಿ ಲಂಪಟರಾಗಿ ಏನು ಬೆನ್ನು ಬೀಳ್ತಾರೋ ಅದೇ ಸುಖ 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 ಅಂತಂದು ಅದರ ಬೆನ್ನು ಹಿಂದೆ ಬಿದ್ದು ಅದನ್ನೇ ಪಡೆಯುವುದಕ್ಕೆ ನೂರಾರು ಪ್ರಯತ್ನಗಳನ್ನು ಮಾಡ್ತಾರೋ ಆ ಸುಖವನ್ನ ನನಗೆ ನೀನು ನಿನ್ನ ಸ್ಮರಣೆಯಲ್ಲಿ ಕೊಡು. ನಿನ್ನನ್ನು ಸ್ಮರಿಸಿದಾಗ ನನಗೆ ಆ ಸುಖ ಸಿಗಲಿ, ನಿನ್ನ ಸ್ಮರಣೆಯಲ್ಲೇ ಆ ಸುಖ ಇದೆ ಅನ್ನುವ ವಿವೇಕ ನನಗುಂಟಾಗಲಿ, ಆ ಪುಣ್ಯ ಸ್ಮರಣೆಯಲ್ಲಿ ಕಾಣುವ ಸುಖ ನಿರಂತರ ನನ್ನಲ್ಲಿರಲಿ, ನಿನ್ನ ನೆನಪನ್ನ ನನ್ನ ಮನಸ್ಸು ಯಾವತ್ತೂ ಕಳಕೊಳ್ಳದಿರಲಿ.
ಹೃದಯಾನ್ನಾಪಸರ್ಪತು, ನನ್ನ ಹೃದಯದಿಂದ ನಿನ್ನ ಎಚ್ಚರ ತಪ್ಪದಿರಲಿ. ತ್ವಾಂ ಅನುಸ್ಮರತಃ ಸಮೇ, ಅವರೆಲ್ಲ ಯಾವದರ ಸ್ಮರಣೆಯಿಂದಾಗಿ ಸುಖ ಪಡ್ತಾರೋ, ಯಾವ ಲೋಕದ ವಿಷಯದಿಂದ ಅವಿವೇಕಿಗಳು ಸುಖ ಇದೆ ಅಂತ ಭಾವಿಸಿ ಅದರ ಬೆನ್ನ ಹಿಂದೆ ಬೀಳ್ತಾರೋ, ಅದಕ್ಕಿಂತ ಹೆಚ್ಚಿನ, ಅದಕ್ಕಿಂತ ಸರಿಯಾದ, ಅದಕ್ಕಿಂತ ಉತ್ತಮವಾದ ಸುಖವನ್ನ ನಿನ್ನ ಸ್ಮರಣೆಯಿಂದ ನನಗೆ ಉಂಟಾಗುವಂತೆ ಮಾಡಿ, ನಿನ್ನ ನೆನಪು ಮರೆಮಾಚದಂತೆ ನನ್ನ ಹೃದಯದಲ್ಲಿ ನಿನ್ನ ಸ್ಥಾನ ಭದ್ರಗೊಳ್ಳಲಿ ಅಂತ ಪ್ರಹ್ಲಾದನ ಮಾತನ್ನ ನಾವು ಕೂಡ ನಮ್ಮ ಮಾತಾಗಿ ರೂಪಿಸಿಕೊಳ್ಬೇಕಾದದ್ದು ವಿಷ್ಣು ಪುರಾಣದ ಸಂದೇಶ. ಭಗವಂತ ಅದಕ್ಕೆ ಪ್ರತ್ಯುತ್ತರ ಕೊಡ್ತಾನೆ. ಮೈ ಭಕ್ತಿಸ್ತವಾಸ್ತ್ಯೇವ ಭೂಯೋಪ್ಯೇವಂ ಭವಿಷ್ಯತಿ ವರಶ್ಚ ಮತ್ತಃ ಪ್ರಹ್ಲಾದ ವ್ರಿಯತಾಂ ಯಸ್ತವೇಪ್ಸಿತ. ಓ ಪ್ರಹ್ಲಾದ ಮಗು, ನೀನು ನನ್ನ ಮೇಲೆ ಇಟ್ಟ ಭಕ್ತಿ ಅದು ನಿರಂತರ ನಿನಗೆ ಇದ್ದೇ ಇರುತ್ತೆ, ಮುಂದೆಯೂ ಉಳಿಯತ್ತೆ, ಎಂದು ಅಳಿದು ಹೋಗುವಂತಹ ಸ್ಥಿತಿ ಇಲ್ಲ. ನಾನೇನು ಕೇಳು ಅಂತ ಹೇಳಿದ್ರೆ ಭಕ್ತಿ ಇರ್ಲಿ ಅಂತಲೇ ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇದೆಯಲ್ಲೋ, ಬೇರೆ ಏನಾದ್ರೂ ಬೇಕಿದ್ರೆ ಕೇಳು, ನಾನು ನಿನಗೆ ಅವುಗಳಿಗಿಂತ ಮಿಗಿಲಾದದ್ದೇನೋ ಕೊಡಬೇಕು ಅಂತ ಬಯಸ್ತಾ ಇದ್ದೇನೆ, ನೀನೇನ್ ಬೇಕು ಕೇಳು. ಭಕ್ತಿ ಬೇಕು, ಶಕ್ತಿ ಬೇಕು, ಜ್ಞಾನ ಬೇಕು, ವಿರಕ್ತಿ ಬೇಕು, ಇದೆಲ್ಲ ಸರಿ, ಇದು ಇರುವುದಕ್ಕೇನೆ ನಾನು ನಿನಗೆ ನಿನ್ನ ಹತ್ರ ಬಂದದ್ದು, ಅದನ್ನೇ ಮತ್ತೆ ಏನ್ ಕೇಳ್ತಾ ಇದ್ದಿ, ಬೇರೆ ಏನಾದ್ರೂ ಕೇಳು. ನೀನ್ ಕೇಳಿದಂತೆ ನನ್ನಲ್ಲಿ ನಿನಗೆ ನಿರಂತರವಾದ ಭಕ್ತಿ ಇರುತ್ತೆ, ಉಳಿಯತ್ತೆ, ಎಂದು ಅಳಿಯದಂತೆ ಅದು ನಿನ್ನ ಸ್ಥಾಯಿ ಭಾವವಾಗಿ ದೇವರ ಹೆಸರು ಕೇಳಿದಾಗಲೆಲ್ಲ ಹೃದಯ ಕರಗಿ ಬಿಡುತ್ತೆ, ದುಃಖ ಉಮ್ಮಳಿಸಿ ಬರುತ್ತೆ. ಭಗವಂತನ ಬಗೆಗಿನ ಪ್ರೀತಿ, ಅವನು ಕೊಟ್ಟ ಅನುಗ್ರಹದ ಬದುಕು ಅದು ಎಷ್ಟು ಮಾಡಿದ್ರೂ ಪ್ರತ್ಯುಪಕಾರದ ರೂಪದಲ್ಲಿ ತೀರಿಸ್ಲಿಕ್ಕಾಗದೇ ಇರುವಂಥದ್ದು. ಅವನಿಂದ ಪಡೆದ ಉಪಕಾರ, ಅನಿಮಿತ್ತವಾದ ಉಪಕಾರ ಮಾಡಿದ ಪರಮ ಮಿತ್ರ ಪರಮಾತ್ಮ ಅನ್ನುವ ಈ ಎಚ್ಚರ ನಿನಗೆ ಸದಾ ಇರುತ್ತೆ. ಹೆದರಬೇಡ, ಬೇರೆ ಏನಾದ್ರೂ ಕೇಳು, ಕೊಡ್ತೇನೆ ಅಂತ ದೇವರು ಮತ್ತೆ ಅವನನ್ನು ಒತ್ತಾಯ ಮಾಡ್ತಾನೆ. ಇದು ಲೋಕದಲ್ಲೂ ಹಾಗೇನೆ. ನಮಗೆ ನಾವೇನೋ ಒಂದು ಒಳ್ಳೇದನ್ನ ಮಾಡ್ಲಿಕ್ಕೆ ಹೊರಟಾಗ ಒಳ್ಳೇದೊಂದು ಚೂರು ಫಲ ಸಿಕ್ಕಿದ ಹಾಗಾಗಿ ಲೋಕದ ಫಲಗಳೇ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ಭಗವಂತನಲ್ಲಿ ಮನಸ್ಸು ಕಮ್ಮಿಯಾಗಿ ಲೋಕದ ಸೌಖ್ಯದ ಬಗೆಗೇನೆ ಆ ಮಂತ್ರದ ಫಲ ಅಂತ ಭಾವಿಸಿ ಅದರ ಬೆನ್ನ ಹಿಂದೆ ಬಿದ್ರೆ ನಾವು ಆ ಸಿದ್ಧಿಯೇ ನಮಗೆ ವಿಘ್ನವಾಗಿ ನಮ್ಮ ಬದುಕಿನ ದಾರಿಯಲ್ಲಿ ಪರಮಾತ್ಮ ಅನ್ನುವ ದೊಡ್ಡ ಗುರಿಯನ್ನ ಮರೆಮಾಚುವಂತೆ ಮಾಡುತ್ತೆ. ತಾತ್ಕಾಲಿಕವಾದ ಸೌಖ್ಯಗಳೇ ಪರಸೌಖ್ಯ ಅಂತ ಭಾವಿಸಿ ಅಲ್ಲೇ ಮುಳುಗಿ ಮತ್ತೆ ವ್ಯಥೆಯಿಂದ ನಿಜವಾದ ದಾರಿ ಕಳೆದು ಹೋಯ್ತಲ್ವಾ ಅಂತ ಕೈ ಹಿಸುಕಿಕೊಳ್ಳುವಂತಹ ದುಸ್ಥಿತಿಗೆ ನಾವು ಬೀಳ್ತೇವೆ.
ಆದ್ರೆ ಪ್ರಹ್ಲಾದ ಬಹಳ ಜಾಣ. ಎಷ್ಟು ತರದ ಎಚ್ಚರಿಕೆಯನ್ನ ನಚಿಕೇತ ಹೇಗೆ ಯಮನ ಹತ್ರ ಪ್ರಶ್ನೆ ಕೇಳಿದಾಗ ಯಮ ದಾರಿ ತಪ್ಪಿಸುವ ಆಮಿಷಗಳನ್ನು ಒಡ್ಡಿದ್ರು, ನನಗೆ ಭಗವಂತನ ಬಗ್ಗೆಯೇ ಹೇಳು ಅಂತ ಕೇಳಿದ್ನು. ಹಾಗೆ ಪ್ರಹ್ಲಾದನು ಕೂಡ ಮತ್ತೆ ಮತ್ತೆ ನಾರಾಯಣ ನರಸಿಂಹ ನಿನಗೇನ್ ಬೇಕು ಕೇಳು ಅಂತ ಒತ್ತಾಯ ಮಾಡ್ತಾ ಇದ್ರೆ ಪ್ರಹ್ಲಾದ ಸ್ಪಷ್ಟ ನಿಲುವಿನಿಂದ ಕೂಡಿದ ಮಾತನ್ನ ಮತ್ತೆ ಆಡ್ತಾನೆ. ಮೈ ದ್ವೇಷಾನುಬಂಧೋ ಭೂತು ಸಂಸ್ಥಿತೋ ವ್ಯುದ್ಯತೆ ತವ ಮತ್ಪಿತುಸ್ತತ್ಕೃತಂ ಪಾಪಂ ದೇವತಸ್ಯ ಪ್ರಣಶ್ಯತು. ಓ ದೇವ, ನಿನ್ನನ್ನು ನಾನು ಸ್ತುತಿಸಲಿಕ್ಕೆ ಹೋದಾಗ ನನ್ನ ತಂದೆ ನಿನ್ನನ್ನು ಸ್ತುತಿಸದಂತೆ ನನ್ನನ್ನು ತಡೆದ, ದ್ವೇಷದ ದೃಷ್ಟಿಯಿಂದ ನನ್ನನ್ನು ಕಂಡ. ಅಂತಹ ಅನೇಕ ದೋಷಗಳಿಂದ ಸಂಚಿತವಾದ ಪಾಪಗಳನ್ನು ಹೊತ್ತ ನನ್ನ ತಂದೆಯ ಹೃದಯದ ಭಾರ ಇಳಿದು ಪಾಪಗಳು ಪರಿಹಾರಗೊಳ್ಳಲಿ ಅಂತ ಕೇಳುತ್ತಾನೆ. ಶಸ್ತ್ರಾಣಿ ಪಾತಿತಾನ್ಯಂಗೇ ಕ್ಷಿಪ್ತೋ ಯಚ್ಚಾಗ್ನಿ ಸಂಹತೌ ದಂಶಿತಶ್ಚೋರಗೈರ್ದತ್ತಂ ಯದ್ವಿಷಂ ಮಮ ಭೋಜನೆ ಬದ್ಧ್ವಾ ಸಮುದ್ರೇ ಯತ್ಕ್ಷಿಪ್ತೋ ಯಚ್ಚಿತ್ತೋಸಿ ಶಿಲೋಚ್ಚೈಃ ಅನ್ಯಾನಿ ಚಾಪ್ಯಸೂ ಅಸಾಧೂನಿ ಯಾನಿ ಯಾನಿ ಕೃತಾನಿ ತು ತ್ವಯಿ ಭಕ್ತಿಮತೋ ದ್ವೇಷಾದ್ ಅಗಸ್ತಸ್ತಂಭವಶ್ಚಯ ತತ್ತ್ವತ್ಪ್ರಸಾದಾತ್ ಪ್ರಭೋ ಸದ್ಯ ತೇನ ಮುಚ್ಚೇತ ಮೇ ಪಿತಾ. ನನ್ನ ಮೇಲೆ ಶಸ್ತ್ರಗಳನ್ನ ಪ್ರಯೋಗಿಸಿದ್ರು, ಬೆಂಕಿಗೆ ತಳ್ಳಿದ್ರು, ಹಾವುಗಳಿಂದ ಕಚ್ಚಿಸಿದ್ರು, ಅನ್ನಕ್ಕೆ ವಿಷವನ್ನ ಬೆರೆಸಿದ್ರು, ಚೆನ್ನಾಗಿ ಕೈಕಾಲು ಕಟ್ಟಿ ಕಡಲಿನ ಮಧ್ಯಕ್ಕೆ ಎಸೆದ್ರು, ಪರ್ವತಗಳ ದೊಡ್ಡ ಬಂಡೆಯ ತುಂಡುಗಳಿಂದ ಕಟ್ಟಿ ಹಾಕಿದ ನನ್ನ ಮೇಲೆ ಎಂದೂ ಏಳಲಾಗದಂತೆ ಮುಚ್ಚಿ ಹಾಕಿದ್ರು. ಆದರೆ ಇದೆಲ್ಲದರ ಹಿಂದೆ ಇದ್ದದ್ದು ನಿನ್ನ ಭಕ್ತ ಅನ್ನುವ ಕಾರಣಕ್ಕಾಗಿ ನನ್ನ ಮೇಲಿನ ದ್ವೇಷ. ಇಂತಹ ಹಲವಾರು ದುಷ್ಕೃತ್ಯಗಳು, ಯಾನಿ ಅನ್ಯಾನಿ ಚಾಪ್ಯಸಾಧೂನಿ ಯಾನಿ ಯಾನಿ ಕೃತಾನಿತು, ವಿಚ್ ಕ್ರಾಫ್ಟ್ನಂತಹ ಅತ್ಯಂತ ಭಯಾನಕವಾದ ಕೃತ್ಯ ಪ್ರಯೋಗಗಳನ್ನ, ಭೂತ ಪಿಶಾಚಗಳನ್ನ ನನ್ನ ಮೇಲೆ ಎರಗುವಂತೆ ಮಾಡಿದ್ರು. ಆದ್ರೆ ನಿನ್ನಲ್ಲಿ ಭಕ್ತಿ ಇದ್ದದ್ರಿಂದ ತ್ವತ್ಪ್ರಸಾದ, ನಿನ್ನ ಪ್ರಸಾದದಿಂದ ನನ್ನ ಮೇಲೆ ತೋರಿದ ದ್ವೇಷ ಅದು ಅವನ ಅವಸಾನಕ್ಕೆ ಕಾರಣವಾಗುವಂತದ್ದಾಗಿದೆ. ಇಂಥ ಎಲ್ಲಾ ಪಾತಕಗಳಿಂದ ನನ್ನ ತಂದೆ ಬಿಡುಗಡೆ ಹೊಂದಬೇಕು. ಅಂದ್ರೆ ಆ ರೀತಿ ಹೇಳಲಿಕ್ಕೆ ಸಾಧ್ಯ ಆಗುದು ಅವನಿಗೆ ಎಚ್ಚರ ಇದ್ರೆ ಮಾತ್ರ. ಅವನಲ್ಲಿರುವಂತಹ ಜಯ ವಿಜಯನ ಸಂಬಂಧ ಅದು ಇದ್ರೆ ಮಾತ್ರ. ಯಾಕಂದ್ರೆ ಬೇರೆ ಸಂದರ್ಭದಲ್ಲಿ ಒಳ್ಳೆ ಮಾತಾಡಿದ್ದೂ ಕೂಡ ಅವನ ಗಮನಕ್ಕೆ ಬಂದಿದೆ, ಅಥವಾ ಒಳ್ಳೆಯ ರೀತಿಯ ಚಿಂತನೆಗಳು ತಂದೆಯ ಹೃದಯದಲ್ಲಿ ನೆಲೆಸಿರುವುದು ಅವನಿಗೆ ಕಂಡಿದೆ.
ಅಸುರರು ಬಂದಾಗ, ದೇವತೆಗಳು ಎದುರಾದಾಗ ಆಕ್ರೋಶ ಎದ್ದೇಳುತ್ತೆ ಒಳಗಿನ ಪ್ರಭಾವದಿಂದ. ಆದ್ರೆ ನಿಜದ ಅರ್ಥದಲ್ಲಿ ಒಳಗಿರುವ ಸಜ್ಜೀವವನ್ನ ಉದ್ಧರಿಸುವ ದೃಷ್ಟಿಯಿಂದ ಅಪ್ಪ ನೀನ್ ಮೇಲ್ನೋಟಕ್ಕೆ ಕಂಡಾಗ ಅವನು ಇದ್ದಂತೆ ಇಲ್ಲ, ಅವನ ಒಳಗಿನ ಆಂತರ್ಯ ಬೇರೆ ಇದೆ. ಅದಕ್ಕೆ ಸಾಕ್ಷಿ ಅದು ಮುಂದೆ ಅವತಾರದ ದರ್ಶನವಾದಾಗ ಆತ ಶರಣಾಗತನಾಗುವ ಮಾತಿನಲ್ಲೇ ಗೊತ್ತಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಸಂಗತಿಗಳನ್ನ ಮುಂದೆ ಮತ್ತೆ ಭಗವಂತ ಪ್ರಹ್ಲಾದನ ಹತ್ರ ಮಾತುಕತೆ ಆಡ್ತಾ ಹೇಳ್ತಾನೆ. ಆ ಉಪದೇಶದ ಭಾಗಗಳನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.